ಎಸ್, ಉತ್ತರ ಸಮಾಚಾರದಲ್ಲಿ ಇನ್ನು ವಿಜಯಪುರದಲ್ಲಿ ಯಾವ ಸುದ್ದಿ ಸದ್ದು ಮಾಡ್ತಾ ಇದೆ ಅಂತ ನೋಡ್ತಾ ಹೋದ್ರೆ, ಅಲ್ಲಿ ಗಣೇಶ ಮೂರ್ತಿಯ ಮೇಲಿನ ಕಲ್ಲೆಸೆದ ಪ್ರಕರಣ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕಲ್ಲು ಬೀಸಿದ ಕಿಡಿಗೇಡಿಗಳನ್ನ ಗಾಂಧಿ ಚೌಕ್ ಪೊಲೀಸರು ಬಂಧಿಸಿದ್ದಾರೆ. 21 ವರ್ಷದ ಆರೋಪಿ ಸೋಹೇಲ್, 25 ವರ್ಷದ ಆರೋಪಿ ಜುಬೇರ್ ನಾಗರ್ಜಿಯನ್ನ ಅರೆಸ್ಟ್ ಮಾಡಲಾಗಿದೆ. ಕೋಮು ಗಲಭೆ ಸೃಷ್ಟಿಸುವ ಉದ್ದೇಶದಿಂದಲೇ ಇವರು ಕಲ್ಲು ತೂರಾಟ ನಡೆಸಿದ್ರು. ಘಟನೆ ನಡೆದಂತಹ 10 ಗಂಟೆಯಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಮಹಾರಾಷ್ಟ್ರಕ್ಕೆ ಪರಾರಿಯಾಗೋದಕ್ಕೆ ಹೊರಟಿದ್ದು ಆ ವೇಳೆ ಜುಬೇರ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಈ ಕಿಡಿಗೇಡಿಗಳನ್ನ ಗುರುತಿಸಲಾಯಿತು. ನಂತರ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಕಲ್ಲು ತೂರಿ ಸ್ಥಳದಲ್ಲಿದ್ದಂತಹ ಹೋಮ್ ಗಾರ್ಡ್ಗೆ ನಿಂದಿಸಿದ್ರು ಈ ಆರೋಪಿಗಳು. ವಿಜಯಪುರ ನಗರದ ಟಕ್ಕೆ ನಿವಾಸಿಗಳು ಈ ದುಷ್ಕರ್ಮಿಗಳು. ಇವರನ್ನೀಗ ಹೆಡೆಮುರಿ ಕಟ್ಟಲಾಗಿದೆ. ಘಟನೆ ನಡೆದ 10 ಗಂಟೆಯಲ್ಲೇ ಆರೋಪಿಗಳ ಅರೆಸ್ಟ್. ಸೋಹೇಲ್ ಮತ್ತು ಜುಬೇರ್ ನಾಗರ್ಜಿ ಇಬ್ರು ಆರೋಪಿಗಳು ಕೂಡ ವಿಜಯಪುರ ನಗರದ ಟಕ್ಕೆ ನಿವಾಸಿಗಳು. ಅಲ್ಲಿ ಗಣೇಶ ಮೂರ್ತಿಯ ಮೇಲೆ ಕಲ್ಲೆಸೆದಿದ್ರು. ಕೋಮು ಗಲಭೆಯನ್ನ ಸೃಷ್ಟಿಸುವಂತಹ ಉದ್ದೇಶದಿಂದ ಈ ಆರೋಪಿಗಳು ಕಲ್ಲು ತೂರಾಟ ನಡೆಸಿದ್ದು ತೋರ್ಪಡೆಯಾಗಿದೆ. ಜೊತೆಗೆ ಸಿಸಿಟಿವಿ ದೃಶ್ಯಗಳಲ್ಲಿ ಇವರ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿ ಸಿಗ್ತಾ ಇದ್ದಂತೆ ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಮಹಾರಾಷ್ಟ್ರಕ್ಕೆ ಪರಾರಿಯಾಗೋದಕ್ಕಿಂತ ಹೊರಟಿದ್ದಂತಹ ವೇಳೆ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿರುವಂಥದ್ದು. ಈ ಬಾರಿ ಗಣೇಶ ಮಹೋತ್ಸವದ ಸಂದರ್ಭದಲ್ಲಿ ಹಲವು ಕಡೆಗಳಲ್ಲಿ ವಿವಿಧ ರೀತಿಯ ಘಟನೆಗಳು ನಡೆದಿದ್ದನ್ನ ನಾವು ನೋಡಿದ್ವಿ. ಆದ್ರೆ ಇಲ್ಲಿ ಈ ಗಣೇಶ ಮೂರ್ತಿ ಮೇಲೆ ಕಲ್ಲೆಸೆದಿದ್ದಾರೆ ಇಬ್ರು, ಕೋಮು ಗಲಭೆ ಸೃಷ್ಟಿಸಬೇಕು ಅನ್ನೋ ಉದ್ದೇಶದಿಂದಲೇ ಪ್ಲಾನ್ ಮಾಡಿದ್ರು ಅನ್ನೋದು ಗೊತ್ತಾಗಿದೆ.
ಇನ್ವಾಲ್ವ್ ಆಗಿರುವ ಇಬ್ಬರನ್ನು ಈಗಾಗಲೇ ನಾವು ವಶಕ್ಕೆ ಪಡೆದಿದ್ದೀವಿ. ಇಬ್ಬರು, ಒಬ್ಬ ಸುಹೇಲ್ ಜಮಾದಾರ್ ಮತ್ತು ಇನ್ನೊಬ್ಬ ಜುಬೇರ್. ಅರ್ಲಿ ಟ್ವೆಂಟೀಸಲ್ಲಿ ಇವ್ರದ್ದು ವಯಸ್ಸಿದೆ. ಇಬ್ಬರಿಗೆ ದಸ್ತಗಿರಿ ಮಾಡಲಾಗಿದೆ ಮತ್ತು ಇವರಿಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಈಗ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು. ಇವರಿಗೆ ವಿಚಾರಣೆ ನಡೆಸಲಾಗ್ತಾ ಇದೆ. ಮೇಲ್ನೋಟಕ್ಕೆ ಇಲ್ಲಿವರೆಗೂ ಗೊತ್ತಿರುವ ಹಾಗೆ ಇವರು ಕುಡಿದ ಅಮಲಿನಲ್ಲಿ ಈ ಕಳೆದ ರಾತ್ರಿ 2ನೇ ತಾರೀಕು ರಾತ್ರಿ ಕೃತ್ಯವನ್ನು ಎಸಗಿರುತ್ತಾರೆ. ಇನ್ನೂ ಹೆಚ್ಚಿನ ತನಿಖೆ ನಡೆಸಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.